ಕಾರ್ ಮಾಡಿ ಅಲ್ಲ, ಕಾರ್ ಮಾಡಿ.
ಕಾರ್ ಮಾಡಿ ಅಂತ, ಕಾರ್ ಮಾಡಿ ಅಂತ ಅಷ್ಟೇ.
ಕಾರ್ ಮಟ್ಟಿನ ಕಾರ್.
ಹಾಂ, ನಿಂಗನಹಳ್ಳಿ ಕಾರ್ ಮಾಡಿ.
ಕಾರ್ ಮಾಡಿನ ಕಾರ್ ಮಟ್ಟಿನ.
ಹಾಂ, ಅಲ್ಲ, ಕಾರ್ ಮಾಡಲಿ ಅಂತ, ಕಾರ್ ಮಾಡಲಿ ಅಂತ.
ಕಾರ. ಕಾರ್ ಮಳ್ಳಿ.
ಹಾಂ, ಇದು ಫೋಟೋ ಹೊಡ್ಕೊಂಡ್ರಿ, ಇದು ಸಾಕತ್ತೆ. ಈ ಫೋಟೋ ಹಾಕ್ಯಾರಲ್ಲ ಭೈರಪ್ಪನ, ಇದು ಹೊಡ್ಕೊಂಡ್ರೆ ಕಾರ್ ಮಾಡಿ ಬಿಡ್ರಿ ಅಂತ ತಂದು ಬಿಡ್ತಾರೆ. ಅದೇನಿಲ್ಲ, ಹಳೆ ದೇವಸ್ಥಾನ ಇದೆ ಇದೊಂದೇ. ಅವಾಗ ಇದೊಂದೇ ಇದ್ದಿದ್ದು ದೇವಸ್ಥಾನ. ಕಾರ್ ಮಾಡಿ ಅಂತ ಅಷ್ಟೇ, ಇನ್ನೇನು ಇಲ್ಲ, ಬೇರೆ ಹೆಸರಿಲ್ಲ.
ವೀಕ್ಷಕರೇ, ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಮಧುಗಿರಿ ತಾಲೂಕಿನಲ್ಲಿ ಪಕ್ಕ ಹಳ್ಳಿಯಲ್ಲಿ ಕಾರ್ಮಡಿ ಅಂತ ಒಂದೆರಡು ಕಿಲೋಮೀಟ್ರ್ ಆಗ್ತೈತೆ.
1 ಕಿಲೋಮೀಟ್ರ್.
ಒಂದೆರಡು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಕಾಲಭೈರವ ಸ್ವಾಮಿ ದೇವಸ್ಥಾನ ಇದೆ. ಯಾರಾದರೂ ಸಾಲ ಮತ್ತು ಕಷ್ಟಗಳು, ನೋವುಗಳು, ದುಃಖಗಳು ಇರ್ತಕ್ಕಂಥವ್ರು, ಇಲ್ಲ ಯಾರಿಗೆ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿರ್ತಕ್ಕಂಥವ್ರು ಭೈರವ ಜಯಂತಿ ದಿವಸ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು ಬಂದು. ಪ್ರತಿ ದಿವಸನೂ ಪೂಜೆ ಮಾಡಿಕೊಡ್ತಾರೆ. ಇಲ್ಲೇ ಪೂಜಾರಿಗಳು ವಾಸ ಇದ್ದಾರೆ. ದಯವಿಟ್ಟು ಇದರ ಸದುಪಯೋಗವನ್ನು ಪಡಿಸ್ಕೋಬೋದು. ಯಾರಿಗೆ ಏನಾದರೂ ಶತ್ರು ಬಾಧೆಗಳಿದ್ದರು, ಋಣಬಾಧೆಗಳಿದ್ದರು, ರೋಗ ಬಾಧೆಗಳಿದ್ದರೂ ನೀವು ಪರಿಹರಿಸ್ಕೋಬೋದು. ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಇಲ್ಲೊಂದು ಸ್ವಲ್ಪ ದೇವ್ರನ್ನ ಚೆನ್ನಾಗಿ ಬೇಡ್ಕೊಂಡು ಹೋದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರ್ತವೆ. ನಮಸ್ಕಾರ.